ನಮಸ್ತೆ, ನನ್ನ ಹೆಸರು ಮಮತಾ, ಪೆರಿಯಡ್ಕ, ಉಪ್ಪಿನಂಗಡಿ. ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವಾ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವಾ, ಸಿಕ್ಕಿತೇ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವಾ, ಸಿಕ್ಕಿತೇ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವಾ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವಾ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವಾ. ಶಂಖಚಕ್ರ ಗದಾ ಪದ್ಮ ಅಂಕಿತ ಪಾದವಾ, ಶಂಖಚಕ್ರ ಗದಾ ಪದ್ಮ ಅಂಕಿತ ಪಾದವಾ, ಅಂಕುಶ ಕುಲಿಶ ಧ್ವಜರೇಖಾ ಅಂಕಿತ ಪಾದವಾ, ಅಂಕುಶ ಕುಲಿಶ ಧ್ವಜರೇಖಾ ಅಂಕಿತ ಪಾದವಾ, ಪಂಕಜಸನನ ಹೃದಯದಲ್ಲಿ ನಲಿವ ಪಾದವಾ, ಪಂಕಜಸನನ ಹೃದಯದಲ್ಲಿ ನಲಿವ ಪಾದವಾ, ಸಂಕಟಹರನ ವೆಂಕಟೇಶನ ದಿವ್ಯ ಪಾದವಾ, ಇಕೋ ನೋಡೆ ಅಕೋ ನೋಡೆ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವಾ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವಾ. ಬಂಡೆಯ ಬಲೆಯ ಮಾಡಿದ ಉದ್ದಂಡ ಪಾದವಾ, ಬಂಡೆಯ ಬಲೆಯ ಮಾಡಿದ ಉದ್ದಂಡ ಪಾದವಾ, ಬಂಡೆಯಲಿದ್ದ ಶಕಟಾಸುರನ ಒದ್ದ ಪಾದವಾ, ಬಂಡೆಲಿದ್ದ ಶಕಟಾಸುರನ ಒದ್ದ ಪಾದವಾ, ಅಂಡಜ ಹನುಮರ ಭುಜದಲೊಪ್ಪುವ ದಿವ್ಯ ಪಾದವಾ, ಅಂಡಜ ಹನುಮರ ಭುಜದಲೊಪ್ಪುವ ದಿವ್ಯ ಪಾದವಾ, ಕಂಡೆವೆ ಶ್ರೀರಂಗ ವಿಠ್ಠಲನ ದಿವ್ಯ ಪಾದವಾ, ಕಂಡೆವೆ ಶ್ರೀರಂಗ ವಿಠ್ಠಲನ ದಿವ್ಯ ಪಾದವಾ, ಇಕೋ ನೋಡೆ ಅಕೋ ನೋಡೆ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವಾ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವಾ, ಸಿಕ್ಕಿತೇ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವಾ, ಸಿಕ್ಕಿತೇ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವಾ, ಇಕೋ ನೋಡೆ ರಂಗನಾಥನ ಪುಟ್ಟ ಪಾದವಾ, ಪುಟ್ಟ ಪಾದವಾ, ಪುಟ್ಟ ಪಾದವಾ, ಪುಟ್ಟ ಪಾದವಾ, ಪುಟ್ಟ ಪಾದವಾ, ಪುಟ್ಟ ಪಾದವಾ, ಪುಟ್ಟ ಪಾದವಾ. ಧನ್ಯವಾದಗಳು.